ಓಪೋದವರ ಸ್ಮಾರ್ಟ್ಫೋನ್ ಲಾಂಚ್ ಮಾಡ್ಯಾರ, Oppo K13 ಅಂತ ಹೇಳಿ. ಭಾಳ ಮಂದಿಗೆ ನೋಡಕ್ ಕುಂತೀನಿ, best gaming smart phone, ultimate gaming ನೀವು ಇದ್ರೊಳಗೆ ಆಡ್ತೀರಿ ಅಂತ ಹೇಳಿ. ಏನ ರಿಯಾಲಿಟಿ ಒಳಗೆ ಇದು ಖರೆ ಆಗತ್ತೆ. ಇಲ್ಲೇ ಡೌಟ್ ಎಲ್ಸೋದ ಪ್ರೈಸ್ ಸೆಗ್ಮೆಂಟ್, ಪ್ರೊಸೆಸರ್, ರ್ಯಾಮ್ ಮತ್ತು ಡಿಸ್ಪ್ಲೇ ಮ್ಯಾಗ ಎಲ್ಲಾನು ಒಂದ್ಸರ್ತಿ ತುಲನೆ ಮಾಡಿದಾಗ ನಮ್ಗೆ ಇಲ್ಲೇ ಸಿಗಾಕ್ ಕುಂತೈತಿ. ಫಸ್ಟ್ ಆಫ್ ಆಲ್ ಈ ಸ್ಮಾರ್ಟ್ ಫೋನ್ ಅಪೋಸಿಟ್ ಇಲ್ಲ, ಯಾರಿದು ಬೆಸ್ಟ್ ಗೇಮಿಂಗ್ ಸ್ಮಾರ್ಟ್ ಫೋನ್ ಅಂತ ಹೇಳಂತಾರ ಅವ್ರದ್ದು ಅಪೋಸಿಟ್ ಈ ವಿಡಿಯೋ ಅನ್ನಿಸ್ಬೋದು.
Sorry, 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 sorry.
Oppo K13 smartphone ನೋಡಕ್ಕ ಭಾಳ ಸಿಂಪಲ್ ಲುಕ್, ಚಲೋ ಸ್ಮಾರ್ಟ್ ಫೋನ್ ಅಂತ ಹೇಳ್ತೀನಿ. ಆದ್ರೆ ಡಿಸ್ಪ್ಲೇ ಇಲ್ಲಿ ಫುಲ್ HD+ use ಮಾಡ್ಯಾರ, 6.67 ಇಂಚಸ್ ಕೊಟ್ಟಾರ. ಏನಿಲ್ಲ ಹೊಸ ಟೆಕ್ನಾಲಜಿ ಆಯ್ತು ಇಲ್ಲೋ ಗೊತ್ತಿಲ್ಲ, ನಾರ್ಮಲ್ ಡಿಸ್ಪ್ಲೇ ಏನ್ ಕೊಡಾಕ್ ಕುಂತಿದ್ರ ಅದೇ ಡಿಸ್ಪ್ಲೇ ಇದ್ರೊಳಗು ಕೊಟ್ಟಾರ. 1200 ನಿಟ್ಸ್ ಇಂದ peak brightness, 120 hertz refresh rate, display ನಿಮ್ಗೆ ಡಿಸೆಂಟ್ ಬೆಸ್ಟ್ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟ ಕೊಡ್ತೈತಿ. ಫಸ್ಟ್ ಆಫ್ ಆಲ್ ರ್ಯಾಮ್ ಮತ್ತು ಇಂಟರ್ನಲ್ ಸ್ಟೋರೇಜ್ ಅದ್ರ ಕೊಟ್ಟಾಗ ಪ್ರೈಸಿಂಗ್ ಬಗ್ಗೆ ಹೇಳಿದೆಪ್ಪ ಅಂತಂದ್ರೆ ಏನ್ ಇವ್ರ ಗೇಮಿಂಗ್ ಸ್ಮಾರ್ಟ್ ಫೋನ್ ಅನ್ನ ಕುಂತಾರ, ಇಲ್ಲಿ ನಮ್ಗೆ ಕ್ಲಿಯರ್ ಪಾಯಿಂಟ್ ಸಿಗ್ತೈತಿ.
खत्म, bye bye, tata, good bye, गया।
ಅಂದ್ರೆ 8 GB RAM 128 GB variant price ₹17,999 ಇಟ್ಟಾರ. ಅದ 8 GB RAM 258 GB variant price ₹19,999 ಇಟ್ಟಾರ. ಅಂದ್ರೆ 18,000 ರೂಪಾಯಿ ಸ್ಟಾರ್ಟಿಂಗ್ ಪ್ರೈಸ್ ಅಂತ ಹಿಡ್ಕೊಂಡ್ರು ನಮ್ಗೆ ಇಲ್ಲಿ ಪ್ರೊಸೆಸರ್ ಸಿಗಾಕುಂತೈತಿ Qualcomm Snapdragon 6 Gen 4 processor. ಈ ಪ್ರೊಸೆಸರ್ ಲಿಂತ ನೀವು ಎಂತ ಗಂಡ ಗೇಮಿಂಗ್ ಆಡ್ತೀರಿ ಹೇಳ್ರಿಪ್ಪ, ಬಡ್ಯಾಕ್ ಕುಂತೀರಿ 18-20 ಸಾವಿರ ರೂಪಾಯಿ. ಈ ಪ್ರೊಸೆಸರ್ ಕೊಟ್ಟಾಗ ಈ ಸ್ಮಾರ್ಟ್ ಫೋನ್ ಈಗಿನ ಜಮಾನೆ ಒಳಗ ಏನು ಗಿಚ್ ಪರ್ಫಾರ್ಮೆನ್ಸ್ ನೀವು ಪಡಿತೀರಿ? ಕಮೆಂಟ್ಸ್ ಓಪನ್ ಐತಿ, ಒಮ್ಮೆ ಹೊಡ್ರೋಣ ನೀವು. ಆದ್ರೆ ಈ ಮಾತನ್ನ ಹೇಳಕ್ ಕುಂತಿಲ್ಲ ಪ್ರೊಸೆಸರ್ ಒನ್ ನಂಬರ್ ಖರಾಬ್ ಐತೆ ಅಂತ ಹೇಳಿ. ಡೀಸೆಂಟ್ ಬೆಸ್ಟ್ ಪರ್ಫಾರ್ಮೆನ್ಸ್ ಸಿಗ್ತೈತಿ, ಅಲ್ಟಿಮೇಟ್ ಪರ್ಫಾರ್ಮೆನ್ಸ್ 20,000 ರೂಪಾಯಿ ಒಳಗೆ ಏನ್ ಸಿಗ್ಬೇಕ ಆ ಸಿಗಾಕುಂತಿಲ್ಲ. ಹಂಗಂತೇಳಿ ನನ್ನ ಅಭಿಪ್ರಾಯ ಐತಿ. ಬೇರೆ ಬೇರೆ ಅಭಿಪ್ರಾಯ ಬೇರೆ ಬೇರೆ ಇರ್ತೈತಿ ಅವ್ರದವ್ರದ್ದು ಅವ್ರವ್ರಿಗೆ. 18,000 ರೂಪಾಯಿ ಬಡದ ಈ ಸ್ಮಾರ್ಟ್ ಫೋನ್ ಖರೀದಿ ಮಾಡೋದ್ರನ್ನು ನಿಮ್ಗೆ ಇಲ್ಲಿ ಸಿಗೋದ ಡ್ಯೂಯಲ್ ರೇರ್ ಕ್ಯಾಮ್ರಾ ಸೆಟಪ್. ಆದ್ರೆ ಎಲ್ಲದ್ರಿಗಿಂತ ಲೈಕ್ ಆಗೋದ 50 ಮೆಗಾ ಪಿಕ್ಸೆಲ್ಸ್ the ಒಂದ್ ಮೇನ್ ಕ್ಯಾಮ್ರಾ ಸೆನ್ಸರ್, ಇನ್ನೊಂದು 2 ಮೆಗಾ ಪಿಕ್ಸೆಲ್ಸ್ ಸಿಗಿಸ್ಕೊಳ್ಳೋ ಕ್ಯಾಮ್ರಾ ಸೆನ್ಸರ್. ಇದರ್ಲಿಂತ ಏನ್ ಹೊಡ್ಕೋತೀರಿ, ಏನ್ ನಿಮ್ಗೆ ಬೇಕ ಹೊಡ್ಕೋರಿ. 16 ಮೆಗಾ ಪಿಕ್ಸೆಲ್ ಸೆಲ್ಫಿ ಸ್ನ್ಯಾಪರ್ ಐತಿ. ಕ್ಯಾಮ್ರಾ ಬಗ್ಗೆ ಹೆಚ್ಚು ಕಮೆಂಟ್ ಮಾಡಿ ಏನ್ ಉಪಯೋಗ ಇಲ್ಲ, ಏನ್ ಉಪಯೋಗ ಐತಿ ಹೇಳದರ್ನು ತಗೊಳ್ಳೋರ್ ಏನ್ ಬಿಡಂಗಿಲ್ಲ. ಎಲ್ಲಾರು ಏನ್ ಫಾಲೋ ಮಾಡಕ್ ಕುಂತಾರ ಓಪೋದವರು Oppo K13 ಒಳಗ ಅದ ಫಾಲೋ ಕೊಟ್ಟಾರ. ಅಂದ್ರೆ 7000 mAh battery performance ಕೊಟ್ಟಾರ. ಎಲ್ಲಾರು 8,000 ಕೊಡಾಕಂತಾರ, 7,500 ಕೊಡಾಕಂತಾರ. ಅದ್ರೊಳಗೆ ಇವರು ಅದೊಂದು ಕೊಟ್ಟ ಇವರು ಮುಂದೆ ಹೋಗಾಕುಂತಾರ. ಮಂದಿ ಮಾತ್ರ ಬ್ಯಾಟ್ರಿ ನೋಡಿ ಇಂಥ ದೊಡ್ಡ ಪರ್ಚೇಸ್ ಮಾಡ್ರಿ. ಈ ದೊಡ್ಡ ಬ್ಯಾಟ್ರಿಗೆ ಚಾರ್ಜ್ ಮಾಡಕ 80 ವೋಲ್ಟಿಂದ ಫಾಸ್ಟ್ ಚಾರ್ಜಿಂಗ್ ಸಪೋರ್ಟು ಕೊಟ್ಟಾರ. ಬ್ಯಾಟ್ರಿ ಒನ್ ನೋಡಿ ಪರ್ಚೇಸ್ ಮಾಡ್ಕೋರಿ. Out of the box Android 15 operating system ಇದ್ರೆ 2 ವರ್ಷ OS support, 3 ವರ್ಷ ಸೆಕ್ಯೂರಿಟಿ ಅಪ್ಡೇಟ್ ಕೊಡ್ತೀನಿ ಅಂತ ಹೇಳಂತಾರ. IR blaster ಆಗಿರ್ಲಿ, IP65 ratings ಆಗಿರ್ಲಿ ಕೊಟ್ಟಾರ. ಕೊಳ್ಳಬೇಕಪ್ಪ, ರೊಕ್ಕ ಕೊಡಾಕುಂತೀವಿ ನೋಡ್ರಿಪ್ಪ. Oppo K13 ಬಗ್ಗೆ ಇದು ನನ್ನ ಅಭಿಪ್ರಾಯ ಆಗಿತ್ತ. ನಿಮ್ಮ ಅಭಿಪ್ರಾಯ ಇನ್ನೊಬ್ಬನ ಅಭಿಪ್ರಾಯ ಬೇರೆ ಬೇರೆ ಆಗಿರ್ತೈತಿ. ಅಲ್ಲಿ ಅಲ್ಲಿ ಅನುಕೂಲದ ಪ್ರಕಾರ ಅವ್ರ ಅವ್ರು ಅಡ್ಜಸ್ಟ್ ಮಾಡ್ಕೊಂಡು ವಿಡಿಯೋ ಮಾಡಿರ್ತಾರೆ. ನನಗಿದು ಪ್ರೈಸ್ ಭಾಳ ಓವರ್ ಪ್ರೈಸ್ ಅನ್ನಿಸ್ತ. ರ್ಯಾಮ್ ಮತ್ತು ಸ್ಟೋರೇಜ್ ಒಂದು ನೀವು ನೋಡಿದರ್ನು ನಮ್ಗೆ ಸ್ಮಾರ್ಟ್ ಫೋನ್ ಬೇಕು ಏನ ಮೇನ್ ಕ್ಯಾಮ್ರಾ. ನೋಡ್ರಿಪ್ಪ, ಬೇರೆ ಬೇರೆ ಮಂದಿದ ಬೇರೆ ಬೇರೆ ಅಭಿಪ್ರಾಯ ಇರ್ತೈತಿ. ನಂದು ಅಭಿಪ್ರಾಯ ಇದಾಗೈತಿ, ನಾ ನಿಮ್ಮ ಮುಂದೆ ತಿಳಿಸೀನಿ. ಎಷ್ಟು ಕರೆಕ್ಟು ಎಷ್ಟು ತಪ್ಪು ಡಿಸೈಡ್ ಮಾಡೋರು ನೀವು. ಏನು ನೋಡಕ್ ಕುಂತೀರಿ, ಹೌದೋ ಅಲ್ಲೋ ಕಮೆಂಟ್ಸ್ ಬಾಕ್ಸ್ ಹೊಡ್ರಪ್ಪ. ನಾ ಸಿಗ್ತೀನಿ ಇನ್ನೊಂದು ವಿಡಿಯೋ ಒಳಗೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.